ಒಳ್ಳೆಯದು ಎಲ್ಲಿಂದ ಬಂದರೂ ಸಹ ಸ್ವೀಕರಿಸಿ, ಕೆಟ್ಟದ್ದನ್ನು ಯಾರೇ ಮಾಡಿದರೂ ವಿರೋಧಿಸಿ. ಸ್ಥಿರವಾದ ಮನಸ್ಸು ಗಾಳಿಯ ನಡುಭಾಗ ಇದ್ದಂತೆ. ಇಡೀ ಪ್ರಪಂಚ ನಿಮ್ಮ ಸುತ್ತು ಗಿರಕಿ ಹೊಡೆದರೂ ನಿಮ್ಮ ಮನಸ್ಸು ಮಾತ್ರ ಕದಲುವುದಿಲ್ಲ. ಅಜ್ಞಾನದ ಗಾಳಿಯು ಬೀಸುವ ಕಡೆ ಜ್ಞಾನದ ಜ್ಯೋತಿಯು ಬೆಳಗುವುದಿಲ್ಲ. ಕಳೆದುಹೋದ ಸಮಯದ ಬಗ್ಗೆಯಾಗಲಿ, ಮುಂದಿನ ಭವಿಷ್ಯದ ಬಗ್ಗೆಯಾಗಲಿ ಹೆಚ್ಚು ತಲೆಕೆಡಿಸಿಕೊಳ್ಳದಿರಿ, ಪ್ರತಿ ಕ್ಷಣ ಜೀವಿಸಿ. ಸಂತೋಷದ ಜೀವನಕ್ಕೆ ಎರಡು ಮಾರ್ಗಗಳು. ಒಂದು ಪರಿಸ್ಥಿತಿಯನ್ನು ಬದಲಾಯಿಸಬೇಕು ಅಥವಾ ನಮ್ಮ ಆಲೋಚನೆಗಳನ್ನು ಬದಲಾಯಿಸಬೇಕು. ಕಟ್ಟುಪಾಡು ಇಲ್ಲದವರು ಬದುಕಿನಲ್ಲಿ ಕೆಟ್ಟ ಪಾಡುಗಳನ್ನು ಅನುಭವಿಸಬೇಕಾಗುತ್ತದೆ. ನಮ್ಮ ಜೀವನದ ಕೊನೆಯ ಪುಟವನ್ನು ತಲುಪುವ ಮೊದಲು ನಮ್ಮ ಜೀವನ ಚರಿತ್ರೆಯಲ್ಲಿ ನೀವು ಇಷ್ಟಪಡುವಂತೆ ಕೆಲವು ಪುಟಗಳಲ್ಲಿ ಬರೆಯುವಂತೆ ಬಾಳಿ. ನಿನ್ನ ಗುರಿ ಬಂಡೆಯಂತೆ ಇರಬೇಕು. ಅಲೆಗಳು ಎಷ್ಟು ಜೋರಾಗಿ ಬಂದು ಬಡಿದರೂ ಬಂಡೆ ಪುಡಿ ಪುಡಿಯಾಗುವುದಿಲ್ಲ. ನಾವು ಯಾವ ರೀತಿ ಬದುಕುವುದಿಲ್ಲವೋ ಆ ರೀತಿ ಬೇರೆಯವರು ಬದುಕಲಿ ಎಂದು ಹೇಳುವ ಅಧಿಕಾರ ನಮಗ್ಯಾರಿಗೂ ಇಲ್ಲ. ಒಬ್ಬ ವ್ಯಕ್ತಿ ಎಂತಹವನು ಎಂಬುದು ಅವನ ಮಾತು ಮತ್ತು ವ್ಯಕ್ತಿತ್ವದಿಂದ ಗೊತ್ತಾಗುತ್ತದೆ. ಕೊನೆಯಲ್ಲಿ ನಮ್ಮ ನೆನಪಿನಲ್ಲಿ ಉಳಿಯುವುದು ಶತ್ರುಗಳು ನಮ್ಮ ಮೇಲೆ ಪ್ರಯೋಗಿಸಿದ ಪದಗಳಲ್ಲ, ನಮ್ಮ ಸ್ನೇಹಿತರು ಎನಿಸಿಕೊಂಡವರು ಮೌನ. ಬದುಕಿನ ಗದ್ದಲ ಹೆಚ್ಚಾಗಿದ್ದಾಗ ಬಹಳಷ್ಟು ಜನರಿಗೆ ಸಾವಿನ ಸವಾಲುಗಳು ಕೇಳಿಸುವುದಿಲ್ಲ. ಜ್ಞಾನ ಎನ್ನುವುದು ಮನುಷ್ಯನ ಸ್ವಭಾವವನ್ನು ಪರೀಕ್ಷೆ ಮಾಡುವ ಒಂದು ಸಾಧನ. ಜನರ ಗುಣ ಎಂಬುದು ಎಂತಹುದು ಎಂದು ತಿಳಿಯಬೇಕಾದರೆ ಅವರು ಏನನ್ನು ಪ್ರೀತಿಸುತ್ತಾರೋ ಎಂಬುದನ್ನು ಗಮನಿಸಬೇಕು. ಯಾರಿಗೆ ಏನನ್ನೇ ಕೊಟ್ಟರೂ ಎಲ್ಲೇ ಕೊಟ್ಟರೂ ಉದಾಸೀನ ಭಾವದಿಂದ ಕೊಡಬಾರದು. ಸೇಡಿಗಾಗಿ ಹೋರಾಡಿ ಗೆದ್ದವರು ಯಾರೂ ಇಲ್ಲ, ಕ್ಷಮಾದಾನದಿಂದ ಯಾರೂ ಸೋತಿಲ್ಲ.
ಅಲ್ಪಜ್ಞಾನವು ಲೋಟದಲ್ಲಿನ ನೀರಿನಂತೆ ಸ್ಪಷ್ಟ, ಪಾರದರ್ಶಕ. ಪೂರ್ಣ ಜ್ಞಾನವು ಸಮುದ್ರದಲ್ಲಿನ ನೀರಿನಂತೆ ನಿಗೂಢ. ಯಾವುದನ್ನು ಹೆಚ್ಚಿಗೆ ಹಚ್ಚಿಕೊಳ್ಳದೆ ಸಮಾಧಾನವಾಗಿರಬೇಕು. ಇದೇ ಸುಖಿ ಜೀವನದ ಸೂತ್ರ. ದೇಹ ಸುಂದರವಾಗಿದ್ದ ಮಾತ್ರಕ್ಕೆ ಬದುಕು ಸುಂದರವಾಗಿ ಇರುತ್ತದೆ ಎಂದು ಹೇಳಲಾಗದು. ದೇಹ ಕುರೂಪವಾಗಿದ್ದರೂ ಬದುಕು ಸುಂದರವಾಗಿಸಿಕೊಂಡವರು ಸಾಕಷ್ಟು ಜನರಿದ್ದಾರೆ. ನಾವು ಎಂತಹ ಸಮಾಜದಲ್ಲಿ ಇದ್ದೇವೆ ಎಂದರೆ ಅಲ್ಲಿ ಸೌಂದರ್ಯವನ್ನು ಬಣ್ಣದಿಂದ ನೋಡುತ್ತಾರೆ ಮತ್ತು ಗೌರವವನ್ನು ಹಣ ಮತ್ತು ಸಂಪತ್ತು ನೋಡಿ ಕೊಡುತ್ತಾರೆ. ಇತರರಿಗೆ ಉಪದೇಶ ನೀಡಿ ಅದನ್ನು ನಾವೇ ಪಾಲಿಸದಿದ್ದಾಗ ಅಹಿತಕರವಾದ ಭಾವನೆ ನಮ್ಮನ್ನು ಆವರಿಸುತ್ತದೆ. ಅನ್ಯಾಯವನ್ನು ಸಹಿಸಿಕೊಳ್ಳುವುದು ಮತ್ತು ತಪ್ಪಿನೊಂದಿಗೆ ರಾಜಿ ಮಾಡಿಕೊಳ್ಳುವುದು ಬಹುದೊಡ್ಡ ಅಪರಾಧಗಳು. ನಾವು ಒಬ್ಬರ ಬಗ್ಗೆ ಒಬ್ಬರು ಮಾತನಾಡುವುದಕ್ಕಿಂತ ಒಬ್ಬರಿಗೊಬ್ಬರು ಮಾತನಾಡಿಕೊಂಡರೆ ನಮ್ಮ ಎಷ್ಟೋ ಸಮಸ್ಯೆಗಳು ಪರಿಹರಿಸಿಕೊಳ್ಳಬಹುದು. ಮನುಷ್ಯ ಅಂದ ಮೇಲೆ ಮೊದಲು ಆತ್ಮಾಭಿಮಾನ ಹೊಂದಿರಬೇಕು. ಆತ್ಮಾಭಿಮಾನ ಇಲ್ಲದವನು ನಿಜಕ್ಕೂ ಮನುಷ್ಯನಾಗಿ ಬೆಳೆಯಲಾರ. ಒಬ್ಬ ವ್ಯಕ್ತಿ ಕೇಳುವ ಪ್ರಶ್ನೆಗಳಿಂದ ಹಾಗೂ ನೀಡುವ ಉತ್ತರದಿಂದ ಅವನು ಬುದ್ಧಿವಂತನೇ ಅಲ್ಲವೇ ಎಂದು ನಾವು ನಿರ್ಧರಿಸಬಹುದು. ಅದೃಷ್ಟದ ಮೇಲೆ ನಂಬಿಕೆಯನ್ನು ತ್ಯಜಿಸಿ ನಿಮ್ಮ ಶಕ್ತಿಯ ಮೇಲೆ ನಂಬಿಕೆ ಇಟ್ಟು ಜೀವನದಲ್ಲಿ ಮುಂದೆ ಸಾಗಿ. ಗುರಿ ಅಥವಾ ಸಮಸ್ಯೆ ದೊಡ್ಡದೆಂದು ಭಯ ಪಡುವವನು ಜೀವನದಲ್ಲಿ ಏನನ್ನೂ ಸಾಧಿಸುವುದಿಲ್ಲ. Thank you for watching.